ಬೆಳಗಾವಿಯ ತೋಟಗಾರಿಕೆ ಇಲಾಖೆಯಲ್ಲಿ ಭಾರೀ ಹಗರಣ. ರೈತರ ಹಣವನ್ನ ತಿಂದು ತೇಗಿದ್ರ ಅಧಿಕಾರಿಗಳು. ಗ್ರೀನ್ ಶೆಡ್ ಸಬ್ಸಿಡಿ ಹಣವನ್ನ ಗುಳುಂ ಮಾಡಿದ್ರ ಅಧಿಕಾರಿಗಳು. ಬೆಳಗಾವಿ ಜಿಲ್ಲಾದ್ಯಂತ ತೋಟಗಾರಿಕೆ ಇಲಾಖೆಯ ವತಿಯಿಂದ ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ನೆರವಾಗಲೆಂದು ಸರ್ಕಾರ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಗ್ರೀನ್ ಶೆಡ್ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷದ ಸಬ್ಸಿಡಿ ಸೌಲಭ್ಯವಿದೆ. ಆದರೆ ಅಧಿಕಾರಿಗಳು ಫಲಾನುಭವಿಗಳ ಹತ್ತಿರ ಚೆಕ್ ಹಾಗೂ ತಮ್ಮ ರಿಜಿಸ್ಟರ್ಗೆ ಸಹಿ ಮಾಡಿಸಿಕೊಂಡು ಚೆಕ್ ಕೊಡದೆ ಹಣವನ್ನ ತಿಂದು ಹಾಕಿದ್ದಾರೆಂದು ಫಲಾನುಭವಿಗಳಾದ ಸಿದ್ದಪ್ಪ, ಕಲ್ಲಪ್ಪ, ಬಸವಂತ, ಭೀಮಪ್ಪ, ಭಜಂತ್ರಿ, ಪ್ರಕಾಶ್, ಕಲ್ಲಪ್ಪ ಮಾಂಗ್ ಇವರು ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ರವೀಂದ್ರ ಬಾಳಪ್ಪ ಹಕ್ಕಟೆ, ಮಾರುತಿ ಆರ್ ಕಳ್ಳಿಮನಿ, ಅಶೋಕ್ ಕರಿಯಪ್ಪಗೋಳ್, ಶಿವಾನಂದ್ ಶಿವಸುದ್ದಿ ಈ ಎಲ್ಲಾ ಅಧಿಕಾರಿಗಳು ಶಾಮೀಲಾಗಿದ್ದಾರೆಂದು ರೈತರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಫಯಾಜ್ ಶರಣೇಗೌಡ ದೊಡ್ಡಮನಿ ಹಾಗೂ ರಮೇಶ್ ಲಮಾಣಿ, ಶಾಂತಕುಮಾರ್ ಕುರುಬರು ಹಾಗೂ ಇನ್ನೂ ಅನೇಕ ರೈತರು ಈ ಅಧಿಕಾರಿಗಳನ್ನ ಅಮಾನತು ಮಾಡಿ ಕೂಡಲೇ ಕ್ರಮ ಜರುಗಿಸಿ ಫಲಾನುಭವಿಗಳ ಹಣವನ್ನ ಪಾವತಿ ಮಾಡಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ವರದಿ ಸುಳ್ಳು ವರದಿ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರನ್ನೂ ಅಮಾನತು ಮಾಡಬೇಕು ಮತ್ತು ಈ ಬೆಳಗಾವಿ ಜಿಲ್ಲಾದ ಅಧಿಕಾರಿಗಳನ್ನು, ತೋಟಗಾರಿಕಾ ಇಲಾಖೆ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಸದ್ಯ. ಆ ನಂತರ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಮತ್ತು ಸರ್ಕಾರಿ ಅನುದಾನ ದುರ್ಬಳಕೆ ಮಾಡಿ ಏನು ಆಸ್ತಿ ಪಾಸ್ತಿ ಸಂಗ್ರಹ ಮಾಡಿದಾರೆ, ಅದೆಲ್ಲ ಮುಟ್ಟುಗೋಲು ಹಾಕೊಂಡು ಜಪ್ತಿ ಮಾಡ್ಬೇಕು ರೀ. ನನ್ನ ಹೆಸರು ಏಕನಾಥ್ ಮಾಚಕನವರ್.
ಹೆಸರು, ಅಧಿಕಾರಿಗಳ ಹೆಸರು.